ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ಫ್ರೆಂಡ್ಸ್? I think ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to our channel. So manifestation, actually ನಾನು manifestation ನ ನಂಬೋದಕ್ಕೆ ಸ್ಟಾರ್ಟ್ ಮಾಡಿದ್ದೆ ಲಾಸ್ಟ್ ಇಯರಿಂದ. ನನಗೆ ಸಕ್ಸಸ್ ಆದಮೇಲೆ ನಾನು manifestation ನ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದು. ಸೊ ಎಸ್, manifestation ಮಾಡೋದ್ರಿಂದ ಬಿಲೀವ್ ಮಾಡ್ಬೋದು, ನಾವೇನೆಲ್ಲ ಅಂದ್ಕೊಂಡಿರ್ತೀವಿ ಅದು ಸಕ್ಸಸ್ಸನ್ನು ಕಾಣ್ಬೋದು ಅಂತ. ಆ್ಯಕ್ಚುಲಿ ಆಗಿ ನಾನು ಲಾಸ್ಟ್ ಇಯರಿಂದನೇ ನಾನು manifestation ನ ನಂಬ್ತಾ ಇದ್ದಿದ್ದು. ತುಂಬ ನೋಡ್ತಾ ಇದ್ದೆ, ತುಂಬ ಜನ ಹೇಳೋದನ್ನ ಕೇಳ್ಕೊಳ್ತಾ ಇದ್ದೆ, ನಾವು ಮ್ಯಾನಿಫೆಸ್ಟ್ ಮಾಡಿ ಸಕ್ಸಸ್ ಆಯಿತು ಅನ್ನೋದ್ರ ಬಗ್ಗೆ ಒಂದಷ್ಟು ಕೇಳಿಸ್ಕೊಳ್ತಾ ಇದ್ದೆ. ಬಟ್ ನನಗೆ ಅದು ಓಕೆ ಅಂತ ಅನ್ಸಿದ್ಮೇಲೆ, ನನ್ನ ಲೈಫಲ್ಲಿ manifestation work ಆದಮೇಲೆ ನಾನು ಕೂಡ manifestation ಮಾಡೋದನ್ನ ಸ್ಟಾರ್ಟ್. ಆ್ಯಕ್ಚುಲಿ ನಾನು ಲಾಸ್ಟ್ ಟೈಮ್ ಮಾಡಿದಂಥ manifestation ಎರಡು ನನಗೆ ವರ್ಕ್ ಆಯಿತು. ಸೊ ಅದರಲ್ಲಿ ನಾನು ಸಿಕ್ಕಾಪಟ್ಟೆ ಖುಷಿ ಪಡ್ತೀನಿ. ಎರಡನ್ನೂ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, ಯಾವುದು ವರ್ಕ್ ಆಯಿತು ಅನ್ನೋದ್ರ ಬಗ್ಗೆ. ಮೊದಲಿಗೆ ನಾನು ಮ್ಯಾನಿಫೆಸ್ಟ್ ಮಾಡಿದ್ದು ಮೊದಲನೇದಾಗಿ ನನ್ನ ಸೋಷಿಯಲ್ ಮೀಡಿಯಾದಲ್ಲಿ ನನ್ನ ಫಾಲೋವರ್ಸ್ ಜಾಸ್ತಿ ಆಗಲಿ ಅಂತ ನಾನು ಜನವರಿನಲ್ಲಿ ಮ್ಯಾನಿಫೆಸ್ಟ್ ಮಾಡಿದ್ದೆ. ಸೊ ಅದು ನನಗೆ 25K ಬೇಗ ಆಗಲಿ ಅಂತ ನಾನು ಮ್ಯಾನಿಫೆಸ್ಟ್ ಮಾಡಿದ್ದೆ. ನಾನು ಫೆಬ್ರವರಿ ಆಗೋದ್ರೊಳಗೇ ನನ್ನ manifestation work ಆಯಿತು. ಫೆಬ್ರವರಿಗೇ ನನ್ನ 25K complete ಆಗಿರೋದನ್ನ ನಾನು ವಿಡಿಯೋ ಕೂಡ ಮಾಡಿದ್ದೆ ನನ್ನ ಯೂಟ್ಯೂಬಲ್ಲಿ ಮತ್ತು ಇದರಲ್ಲಿ ಇನ್ಸ್ಟಾಗ್ರಾಮಲ್ಲಿ. ಸೊ ಅದು ನನಗೆ ಎಲ್ಲೋ ಒಂಥರ ಮೋಟಿವೇಶನ್ ಅನ್ನೋದು ಸಿಕ್ತು. ನಾನು manifestation ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಮೊದಲನೇ ಸ್ಟೆಪ್ಪೇ ನನಗೆ ವಿನ್ ಅಂತ ಅನ್ನಿಸ್ತು. ಅದರಲ್ಲಿ ನೆಕ್ಸ್ಟು ಎಸ್, ನಾನು ಗೋಲ್ಡ್ ತೊಗೋಬೇಕು ಅಂತ ಅಂದ್ಕೊಂಡಿದ್ದೆ. ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ ಏನೇನು ಗೋಲ್ಡ್ ತೊಗೊಳೋದು ಮ್ಯಾನಿಫೆಸ್ಟ್ ಮಾಡಿದ್ದೆ ಅಂತ. ಸೊ ಅದು ಕೂಡ ಸಕ್ಸಸ್ ಆಯಿತು. ಈ ವರ್ಷ ಮ್ಯಾನಿಫೆಸ್ಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮತ್ತೆ ಆ್ಯಕ್ಚುಲಿ ಏನದ್ರ ಬಗ್ಗೆ ಮ್ಯಾನಿಫೆಸ್ಟ್ ಮಾಡಬೇಕು ಅನ್ನೋದು ನಿಮಗೂ ಒಂದಷ್ಟು ಗೊಂದಲಗಳಿರುತ್ತೆ. ಎಲ್ಲದ್ರ ಬಗ್ಗೆ ಮ್ಯಾನಿಫೆಸ್ಟ್ ಮಾಡ್ಬೋದು. ಪೀಸ್ಫುಲ್ ಲೈಫ್ ಬಗ್ಗೆ, ಮತ್ತು ಗ್ರೋತ್ ಆಗ್ತಾ ಇರೋದ್ರ ಬಗ್ಗೆ, ಮನಿನ ಮ್ಯಾನಿಫೆಸ್ಟ್ ಮಾಡ್ಬೋದು. ಆಮೇಲೆ ಹಾಗೆಯೇ ನಮ್ಮ ಸ್ಕಿನ್ ಬಗ್ಗೆ, ನಮ್ಮ ಹೇರ್ ಬಗ್ಗೆ, ನಮ್ಮ ಬಾಡಿ ಬಗ್ಗೆ, ಎಲ್ಲದ್ರ ಬಗ್ಗೆನೂ ಒಂದು ಡ್ರೀಮ್ಸ್ ಇರುತ್ತಲ್ವ, ಸೊ ಅದ್ರ ಬಗ್ಗೆನೂ ಮ್ಯಾನಿಫೆಸ್ಟ್ ಮಾಡ್ಬೋದು. ಸೊ ಯಾವುದೇ ರೀತಿಯ ಸ್ಕಿನ್ ಪ್ರಾಬ್ಲಮ್ ಬರ್ದಲೇ ಚೆನ್ನಾಗಿರಲಿ, ಫುಲ್ಲು ಗ್ಲೋನೆಸ್ ಆಗಿರಲಿ, ನಾವು ಏನೇ ಮಾಡಿದ್ರು ಅದನ್ನು ಇವಾಗ ಆಗಿದೆ ಅನ್ನೋ ಥರನೇ ನಾವು ಫೀಲ್ ಮಾಡಬೇಕು. ಸೊ ನಾವು ಚೆನ್ನಾಗಿ, ನಮಗೆ ತುಂಬ ಜನ ಬಾಡಿ ಬಗ್ಗೆ ಮಾಡ್ತಾರೆ, ತುಂಬ ಜನ ಸ್ಕಿನ್ ಬಗ್ಗೆ ಆಗಿರ್ಬೋದು, ಆಮೇಲೆ ಹೆಲ್ತ್ ಬಗ್ಗೆ, ಮೇಯ್ನಾಗಿ ಹೆಲ್ತು. ನಾವು ಯಾವುದೇ ರೀತಿಯ ಈ 2026ಲ್ಲಿ ನಮ್ಗೆ ಯಾವುದೇ ರೀತಿಯ ಪ್ರಾಬ್ಲಮ್ ಇಲ್ಲದೇ ಒಂದೇ ಒಂದು ಮಾತ್ರೆನೂ ಕೂಡ ತಿಂದೇ ಇರೋ ಥರ ಮ್ಯಾನಿಫೆಸ್ಟ್ ಮಾಡೋಣ. ಸೊ ಯಾವ ಕಷ್ಟನೂ ಬರದೇ ಇರೋ ಥರ ಮ್ಯಾನಿಫೆಸ್ಟ್ ಆಗ್ಲಪ್ಪ ದೇವ್ರೆ ಅಂತ ಕೇಳಿಕೊಂಡು ಮ್ಯಾನಿಫೆಸ್ಟ್ನ ಮಾಡ್ತಾಯಿದ್ದೀನಿ ನಾನು ಈ ಸತಿ. ಸ್ಟಾರ್ಟಿಂಗಿಂದ ಕೊನೆ ಎಂಡ್ವರೆಗೂ, ಡಿಸೆಂಬರ್ವರೆಗೂ ಒಂದೇ ಒಂದು ದಿನನೂ ನನಗೆ ಹುಷಾರು ತಪ್ಪದೇ ಇರಲಿ. ಅವಾಗವಾಗ ನಾನು ಸ್ವಲ್ಪ ಹುಷಾರು ತಪ್ತಾ ಇರ್ತೀನಲ್ವ, ಸೊ ಅದಕ್ಕೋಸ್ಕರ ಹೆಲ್ತ್ ಮ್ಯಾನಿಫೆಸ್ಟ್ನ ಮಾಡ್ತಾ ಇದ್ದೀನಿ. ನೆಕ್ಸ್ಟು ಫ್ರೆಂಡ್ಶಿಪ್, ಟ್ರೂ ಫ್ರೆಂಡ್ಶಿಪ್ ಇರೋರ ಬಗ್ಗೆ, ಟ್ರೂ ಫ್ರೆಂಡ್ಶಿಪ್ ಆಗಲಿ, ಒಳ್ಳೆ ಫ್ರೆಂಡ್ಶಿಪ್ನ ಕ್ಯಾರಿ ಮಾಡೋ ಥರ ಟ್ರೂ ಆಗಿರಬೇಕು. ಆಮೇಲೆ ಕೈಂಡ್ನೆಸ್ ಆಗಿರಬೇಕು. ಒಬ್ರ ಹತ್ರ ಒಂದು ಇನ್ನೊಬ್ರ ಹತ್ರ ಒಂದು ಮಾತಾಡೋ ಅಂಥ ಫ್ರೆಂಡ್ಶಿಪ್ ಬೇಡ. ಒಳ್ಳೆ ಮೆಮೊರಿ ತಗೊಂಡೋಗೋ ಅಂಥ ಫ್ರೆಂಡ್ಶಿಪ್ ಬರಲಿ ಅಂತ ಮ್ಯಾನಿಫೆಸ್ಟ್ನ ಮಾಡ್ತಾ ಇದ್ದೀನಿ. ಫ್ರೆಂಡ್ಶಿಪ್ ಬಗ್ಗೆ ಮ್ಯಾನಿಫೆಸ್ಟ್ನ ಮಾಡ್ತಾ ಇದ್ದೀನಿ ನಿಜವಾಗ್ಲೂ. ನೆಕ್ಸ್ಟು ಸಕ್ಸಸ್ಸು. ನಾನೇನೆಲ್ಲ ಅಂದ್ಕೊಂಡಿದ್ದೀನಿ, ನಾನು ಏನೆಲ್ಲ ಮಾಡಬೇಕು ಅಂತ ಇದ್ದೀನಿ ಸೋಷಿಯಲ್ ಮೀಡಿಯಾದಲ್ಲಿ ಇರೋದ್ರಿಂದ, ಸೊ ಏನೆಲ್ಲ ಅಂದ್ಕೊಂಡಿದ್ದೀನಿ ಎಲ್ಲದೂ ಸಕ್ಸಸ್ ಆಗಲಿ ಅಂತ ಮ್ಯಾನಿಫೆಸ್ಟ್ನ ಮಾಡ್ತಾ ಇದ್ದೀನಿ. ಆದಷ್ಟು ಬೇಗ ನನ್ನ ಇನ್ಸ್ಟಾಗ್ರಾಮಲ್ಲಿ 100K ಆಗಲಿ, ಯೂಟ್ಯೂಬಲ್ಲೂ ಕೂಡ 100K ಆಗಲಿ ಅಂತ ಮ್ಯಾನಿಫೆಸ್ಟ್ನ ಮಾಡ್ತಾ ಇದ್ದೀನಿ. ಖಂಡಿತವಾಗ್ಲೂ ಆಗತ್ತೆ ಅನ್ನೋ ಬಿಲೀವ್ ಅಂತೂ ಖಂಡಿತವಾಗ್ಲೂ ಇದೆ ನನಗೆ. ಆ್ಯಕ್ಚುಲಿ ಆಗತ್ತೆ ಅಂತ ನನ್ನ ಒಳ ಮನಸ್ಸು ಕೂಡ ಹೇಳ್ತಾ ಇದೆ. ಆಗಿದೆ ಅನ್ನೋ ಥರನೇ ನಾನು ಮ್ಯಾನಿಫೆಸ್ಟ್ನ ಮಾಡ್ಕೊಳ್ತಾ ಇದ್ದೀನಿ. ಈ ವರ್ಷದ ಕೊನೆಯಲ್ಲಿ ಕೂಡ ಏನೇನೆಲ್ಲ ಆಯಿತು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. 2026 ಫುಲ್ ಹ್ಯಾಪಿ ಆಗಿರೋ ಥರ ಇರಪ್ಪ ಅಂತ ಮ್ಯಾನಿಫೆಸ್ಟ್ನ ಮಾಡ್ತಾ ಇದ್ದೀನಿ. ಹಾಗೆಯೇ ಯೂನಿವರ್ಸಲ್ಲಿಗೆ ಒಂದು thank you ಕೂಡ ಹೇಳ್ಬೇಕು. ಇವಾಗ ಫ್ಯಾಮಿಲಿ ಯಾವಾಗ್ಲೂ ಹ್ಯಾಪಿ ಆಗಿರಬೇಕು. ಫ್ಯಾಮಿಲಿ ಜೊತೆ ಎಲ್ಲರ ಜೊತೆಲೂ ಹ್ಯಾಪಿ ಆಗಿರಬೇಕು. ಹಸ್ಬೆಂಡು, ಚಿಲ್ಡ್ರನ್ಸ್ ಜೊತೆ ಮತ್ತು ಪೇರೆಂಟ್ಸ್ ಜೊತೆ ಎಲ್ಲರ ಜೊತೆ ಹ್ಯಾಪಿಯಾಗಿ, ಹ್ಯಾಪಿನೆಸ್ಸು ನನ್ನ ಜೊತೆ ಇರೋರು, ನನ್ನ ಸುತ್ತಮುತ್ತ ಇರೋರು ಎಲ್ಲರ ಜೊತೆನೂ ಹ್ಯಾಪಿಯಾಗಿರಲಿ ಅಂತ ಒಂದು ಸಕ್ಸಸ್ಸನ್ನು ಕಾಣ್ತೀವಿ ಅನ್ನೋದ್ರ ಜೊತೆಗೆ, ಸೊ ಯಾವುದೇ ರೀತಿಯ ಕೆಟ್ಟ ದುರುದ್ದೇಶನೂ ಇಲ್ಲದೆ ಇರೋ ಥರ, ಸಾರಿ, ಕೆಟ್ಟ ಮನಸ್ಥಿತಿನ ಕೊಡ್ದೇನೆ ಒಳ್ಳೆ ಮನಸ್ಸಿಂದ ಒಳ್ಳೇದಾಗಲಿ ಅಂತ, ಒಳ್ಳೇದಾಗೆ ನಡ್ಕೊಳ್ಳೋ ಥರ ಶಕ್ತಿ ಕೊಡಪ್ಪ ದೇವ್ರೆ ಅಂತ ದೇವ್ರ ಹತ್ರ ಕೇಳ್ಕೊಂಡು ಅದನ್ನೂ ಒಂದು ಮ್ಯಾನಿಫೆಸ್ಟ್ನ ಮಾಡ್ತಾ ಇದ್ದೀನಿ. ಸೊ ಫ್ಯಾಮಿಲಿ ಜೊತೆ ಯಾವಾಗಲೂ ಹ್ಯಾಪಿ ಆಗಿರಬೇಕು ಅಂತ ಮ್ಯಾನಿಫೆಸ್ಟ್ನ ಮಾಡ್ಕೊಳ್ತಾ ಇದ್ದೀನಿ. ಸೊ ನೆಕ್ಸ್ಟು ಮನಿ. ಎಲ್ಲರಿಗೂ ಬೇಕು. ಮನಿ ಇಲ್ಲದೆ ಇರೋ ಸಕ್ಸಸ್ಸೇ ಇಲ್ಲ. ಮನಿ ಬೇಕೇ ಬೇಕು ಪ್ರತಿಯೊಬ್ಬರಿಗೂ. ಸೊ ಅದಕ್ಕೋಸ್ಕರ ಒಂದಷ್ಟು ಲೈಫಿಗೆ ಇಂಪಾರ್ಟೆಂಟ್ ಅಂದರೆ ಮನಿ ಅಂತ ಅನ್ಸತ್ತೆ. ಸೊ ಎಲ್ಲರಿಗೂ ಬೇಕು. ಅದು ಕೂಡ ಒಳ್ಳೆ ಮಾರ್ಗದಿಂದ ಬಂದರೆ ಅದನ್ನು ನಿಜವಾಗ್ಲೂ ಸ್ವೀಕರಿಸ್ತೀನಿ. ಸೊ ನಮಗೆ ಬರಬೇಕಾಗಿರೋ ಅಂಥದ್ದು, ನಾನು ಮಾಡೋ ಅಂಥ ಸ್ಟ್ರಗಲ್ ಕೆಲಸಕ್ಕೆ ಒಂದು ಪ್ರತಿಫಲವಾಗಿ ಸಿಕ್ಕರೆ ಅದನ್ನು ಖಂಡಿತವಾಗ್ಲೂ ತಗೊಳ್ತೀನಿ. ನಮ್ಗೆ ಯಾವುದೇ ರೀತಿಯ ಕೆಟ್ಟ ಉದ್ದೇಶದಿಂದ ದುಡ್ಡು ಯಾವುದೂ ಬೇಡ. ನಾವು ಮಾಡೋ ಒಳ್ಳೆ ಕೆಲಸಕ್ಕೆ ಒಳ್ಳೆಯದಾಗಿ ಮನಿ ಸಿಗಲಿ ಅಂತ. ಸೊ ಹಾಗೆಯೇ ಆಕಸ್ಮಿಕವಾಗಿ ಧನಾಗಮನ ಅಂತಲೂ ಹೇಳ್ತಾರೆ. ಸೊ ಅದಾಗಲಿ ಅಂತಲೂ ಕೇಳ್ಕೊಳ್ತೀನಿ. ಇನ್ನೊಂದಷ್ಟು ನಾವು ಕೊಟ್ಟಿರೋ ಅಂಥವ್ರು ಬೇರೆಯವರು ವಾಪಸ್ ನಮಗೆ ದುಡ್ಡು ಕೊಡಲಿ. ಸೊ ನಮ್ಮ ಹತ್ರ ಇಸ್ಕೊಂಡು ನಮ್ಮನ್ನು ಆಟ ಆಡಿಸ್ತಾ ಇರೋರಿಗೆ ಅವ್ರಿಗೆ ಒಂದೊಳ್ಳೆ ಬುದ್ಧಿ ಕೊಟ್ಟು ದೇವರು ವಾಪಸ್ ಕೊಡಲಿ ನಮಗೆ, ನಾವು ಅಂದ್ಕೊಂಡಿರೋದನ್ನ ಸಕ್ಸಸ್ನ ಕಾಣಲಿ ಅಂತ ಈ ವರ್ಷ ಮ್ಯಾನಿಫೆಸ್ಟ್ನ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಲವ್, ಪ್ರೀತಿ. ಎಲ್ಲರ ಹತ್ರನೂ ಕೇಳ್ಕೊಳ್ಳೋದಷ್ಟೇ ಪ್ರೀತಿ. ಮೇಯ್ನಾಗಿ ಗಂಡ ಹೆಂಡತಿ ಜಗಳ ಆಗಿರ್ಬೋದು, ಕಿರಿಕಿರಿ, ಮನೇಲಿ ನೆಮ್ಮದಿ, ಸುಖ, ಶಾಂತಿ, ಇದೆಲ್ಲದನ್ನು ಬೇಸಿಕ್ಕಾಗಿ ಬೇಕಾಗಿರೋದು ಇದೆಲ್ಲದನ್ನು ಲವ್. ಇದು ಚೆನ್ನಾಗಿದ್ರೆ ಮನೆಯಲ್ಲಿ ನಾವು ಗಂಡ ಹೆಂಡತಿ ಮಕ್ಕಳು ಎಲ್ಲರೂ ಖುಷಿ ಖುಷಿಯಾಗಿದ್ರೆ ಎಲ್ಲದನ್ನು ಸಂಪಾದನೆ ಮಾಡ್ಬೋದು. ಏನೆಲ್ಲ ಸಂಪಾದನೆ ಮಾಡ್ತೀವಿ ಅನ್ನೋದು ಮುಖ್ಯ ಅಲ್ಲ, ನಾವು ಯಾವ ರೀತಿ ಜೀವನ ಮಾಡ್ತೀವಿ ಅನ್ನೋದಷ್ಟೇ ಮುಖ್ಯ. ತುಂಬ ಇರತ್ತೆ, ಎಲ್ಲ ಇರತ್ತೆ. ಸೊ ಅವರು ಹ್ಯಾಪಿಯಾಗೇ ಇರಲ್ಲ.
ಕಾರು, ಬಂಗ್ಲೆ, ಮನೆ, ಆಸ್ತಿ, ಏನೆಲ್ಲ ದುಡ್ಡು ಎಲ್ಲ ಇರುತ್ತೆ. ಆದರೆ ಅವರು ಹ್ಯಾಪಿಯಾಗಿರ್ತಾರಾ? ಇಲ್ಲ. ಸೊ ಹಾಗಾಗಿ ಫಸ್ಟು ಬೇಕಾಗಿರೋದು ಹ್ಯಾಪಿನೆಸ್, ಲವ್ ಇರಬೇಕು ಎಲ್ಲರಿಗೂ. ಆಮೇಲೆ ಇನ್ನೊಂದು ಬಿಲೀವ್, ನಂಬಿಕೆ ಇರಬೇಕು. ಒಬ್ಬರ ಮೇಲೆ ಒಬ್ಬರಿಗೆ ನಂಬಿಕೆ ಇರಬೇಕು. ಸೊ ಆ ಥರ ನಂಬಿಕೆನ ನಾನು ಹ್ಯಾಪಿ, ನಿಜವಾಗ್ಲೂ ನಂಬಿಕೆನೂ ಕೂಡ ಮ್ಯಾನಿಫೆಸ್ಟ್ ಮಾಡ್ತೀನಿ. ಸೊ ಒಬ್ರಿಗೊಬ್ರಿಗೆ ನಂಬಿಕೆ ಇದ್ರೇ ಜೀವನ ಅಲ್ವಾ? ಸೊ ಹಾಗಾಗಿ ಅದನ್ನು ಕೂಡ ಮ್ಯಾನಿಫೆಸ್ಟ್ ಮಾಡೋಣ. ಲೈಫ್ ಲಾಂಗ್ ಇದೇ ಥರ ಇರಲಿ. ಇದು ಒಂದು ವರ್ಷಕ್ಕಲ್ಲ, 2026ಗೆ ಮಾತ್ರ ಅಲ್ಲ ನಂಬಿಕೆ ಅನ್ನೋದು, ಜೀವನ ಪರ್ಯಂತ ನಾನು, ನನ್ನ ಹಸ್ಬೆಂಡು, ನನ್ನ ಮಕ್ಕಳ ಜೊತೆ ನಂಬಿಕೆ, ಬಿಲೀವ್ ಅನ್ನೋದು ಈಗಲೇ ಹೀಗೆ ಇರಲಿ ಸದಾ ಕಾಲ ಅಂತ ಅದನ್ನು ಕೂಡ ಮ್ಯಾನಿಫೆಸ್ಟ್ ಮಾಡ್ತೀನಿ ನಾನು. ಸೊ 2026ಲ್ಲಿ ಏನೇನೋ ತೊಗೋಬೇಕು ಅಂತ ಇದೆ, ಅದನ್ನೆಲ್ಲ ಒಂದಷ್ಟು ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀನಿ. ಸೊ ಏನು ತೊಗೋಬೇಕು ಏನು ಅನ್ನೋದ್ರ ಬಗ್ಗೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಒಂದು ಚಿಕ್ಕದಾಗಿ ಹೇಳಬೇಕು ಅಂದರೆ ನನಗೆ ಒಂದು ಒಳ್ಳೆ ಕ್ಯಾಮ್ರಾ ತೊಗೋಬೇಕು ಅಂತ ಆಸೆ ಇದೆ, ಅದನ್ನು ಕೂಡ ಮ್ಯಾನಿಫೆಸ್ಟ್ ಮಾಡ್ತೀನಿ. ಒಂದು ಒಳ್ಳೆ ಕ್ವಾಲಿಟಿ ಇರೋಂಥ ಕ್ಯಾಮ್ರಾ ತೊಗೊಳಂಗಾಗಲಿ ಅಂತ. ಹಾಗೆಯೇ ಇನ್ನೊಂದು ಗಾಡಿ, ವೆಹಿಕಲ್ ತೊಗೋಬೇಕು ಅಂತ ಇದೆ. ಸೊ ಅದನ್ನು ಕೂಡ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀನಿ. ಆದಷ್ಟು ಬೇಗ ನನ್ನ ಆಸೆನ ನೆರವೇರಿಸಲಿ ದೇವರು ಅಂತ ಯೂನಿವರ್ಸಲ್ಲಿಗೆ ಇಲ್ಲಿಂದನೇ ಒಂದು ಅಪ್ಲಿಕೇಶನ್ ಹಾಕಿ thank you ಹೇಳ್ತೀನಿ. ನಾನು ಏನೆಲ್ಲ ತಗೊಳ್ಬೇಕು ಅಂತ ಇದ್ದೀನಿ 2026ಗೆ, ಅದನ್ನೆಲ್ಲ ತಗೊಳ್ಳೋ ಅಂಥ ಶಕ್ತಿ ಕೊಡಲಿ. ತಗೊಂಡಿದ್ದೀನೇನೋ ಅನ್ನೋ ಥರನೇ ಫೀಲ್ ಮಾಡ್ತಾ ಇದ್ದೀನಿ ಆ್ಯಕ್ಚುಲಿ. ಸೊ ಅದು ಕೂಡ ಸಕ್ಸಸ್ ಆಗಲಿ ಅಂತ ಕೇಳ್ಕೊಳ್ತೀನಿ. ಗೊತ್ತಿಲ್ಲ ಯಾವ್ಯಾವ್ದು ಸಕ್ಸಸ್ ಆಗುತ್ತೋ, ಒಟ್ಟು ಎಲ್ಲದ್ರ ಬಗ್ಗೆ ಈ ಟೈಮು ನಾನು ಲಾಸ್ಟ್ ಟೈಮ್ ಮಾಡಿದ್ರಲ್ಲಿ ಒಂದು ಎರಡು ಮಾತ್ರ ಸಕ್ಸಸ್ ಆಗಿತ್ತು ನಾನು ಅಂದ್ಕೊಂಡಿರೋದ್ರಲ್ಲಿ. ಸೊ ಈ ಟೈಮು ತುಂಬಾ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀನಿ. ಸೊ ಮ್ಯಾನಿಫೆಸ್ಟ್ನ ಮಾಡಿ ಸಕ್ಸಸ್ನ ಪಡ್ಕೊಳ್ಳಿ ನೀವು ಕೂಡ. ನಾನು ಯಾವ ಥರ ಮಾಡ್ತಾ ಇದ್ದೀನಿ ನೀವು ಮಾಡ್ಕೊಳ್ಳಿ. ನಿಮ್ಮ ಲೈಫಲ್ಲಿ ಏನೇನೆಲ್ಲ ಬೇಕು ಅದ್ರದ್ದೆಲ್ಲದನ್ನು. ನೆಕ್ಸ್ಟ್, ಸೊ ನನ್ನ ಮಕ್ಕಳು ಯಾವಾಗಲೂ ಅಂತ ಇರ್ತಾರೆ, ನಾವೆಲ್ಲೂ ಹೋಗಲ್ಲ, ಮನೇಲೇ ಇರ್ತೀವಿ ಮನೇಲೇ ಇರ್ತೀವಿ ಅಂತ. ಆದಷ್ಟು ಬೇಗ ಒಂದು ವೆಕೇಶನಿಗೆ ಹೋಗೋ ಅಂತ ಮ್ಯಾನಿಫೆಸ್ಟ್ ಆಗ್ಲಪ್ಪ. ಆಚೆ ನಮ್ಮ ದೇಶನ ಬಿಟ್ಟು ಆಚೆ ಕಡೆ ವೆಕೇಶನ್ ಪ್ಲ್ಯಾನ್ ಮಾಡಿ ಆದಷ್ಟು ಬೇಗ ಎಲ್ಲ ಕಡೆ ದೇಶ ಸುತ್ತೋ ಅಂತ ಒಂದು ಆಸೆ ಇದೆ ನನಗೂ, ಸಿಕ್ಕಾಪಟ್ಟೆ ಆಸೆ ಇದೆ. ಅದನ್ನು ಕೂಡ ಮ್ಯಾನಿಫೆಸ್ಟ್ ಮಾಡ್ತೀನಿ. ಸೊ ಅದು ಕೂಡ ನೆರವೇರಲಿ ಅಂತ ಕೇಳ್ಕೊಳ್ತೀನಿ. ಸೊ ವೆಕೇಶನ್ ಕೂಡ ಆಗಲಿ ಅಂತ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀನಿ ನಾನು ಈ ವರ್ಷ. ಅದು ಸಕ್ಸಸ್ ಆಗಲಿ ಅಂತ ಕೇಳ್ಕೊಳ್ತೀನಿ. Next, no drama. ನನ್ನ ಕಡೆಯಿಂದ ಯಾವುದೇ ರೀತಿಯ ಯಾರಿಗೂ ಹರ್ಟ್ ಆಗದೆ ಇರಲಿ, ನನ್ನ ಕಡೆಯಿಂದ ಯಾರಿಗೂ ಬೇಜಾರಾಗದೆ ಇರಲಿ, ನನ್ನ ಕಡೆಯಿಂದ ಏನಾದರೂ ತಪ್ಪಾಗಿದ್ದರೆ ಅವ್ರಿಗೆ ಈ ಮುಖಾಂತರ ನಾನು ಸಾರಿ ಕೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನು ಮುಂದೆ ಬರೋ ದಿನಗಳಲ್ಲಿ ನನ್ನ ಕಡೆಯಿಂದ ಯಾರಿಗೂ ಬೇಜಾರಾಗೋದಾಗಲಿ, ನೋವಾಗೋದಾಗಲಿ, ಸೊ ಇಂಥ ಸಿಚುವೇಶನಲ್ಲಿ ಹಿಂಗೆ ಆಯಿತು ಅನ್ನೋದನ್ನ ನಾನು ಕೇಳೋದಕ್ಕೆ ಇಷ್ಟಪಡಲ್ಲ. ಸೊ ಆದಷ್ಟು ಅದನ್ನೆಲ್ಲ ಅವಾಯ್ಡ್ ಮಾಡ್ತೀನಿ. ಬೇರೆಯವರಿಗೆ ಹರ್ಟ್ ಮಾಡೋದಕ್ಕೆ ನನಗೆ ಪರ್ಸ್ನಲಿ ನನಗೆ ಇಷ್ಟ ಇಲ್ಲ. ಸೊ ಕಾರಣಾಂತರಗಳಿಂದ ಏನಾದರೂ ಹರ್ಟ್ ಆಗಿದ್ರೆ ಅದಕ್ಕೂ ಕೂಡ ನಾನು ಸಾರಿ ಕೇಳ್ತೀನಿ. ಇನ್ನು ಮುಂದೆ ಆ ಥರ ಆಗದೇ ಇರಲಿ ಅಂತ.
ಸೊ ಅದನ್ನು ಕೂಡ ಮ್ಯಾನಿಫೆಸ್ಟ್ ಮಾಡ್ತೀನಿ. ನನಗೆ ನನ್ನ ಲೈಫಲ್ಲಿ ಇನ್ನು ಯಾವತ್ತೂ ಬೇರೆಯವರಿಗೆ ಹರ್ಟ್ ಮಾಡೋದು, ಬೇರೆಯವ್ರನ್ನ ಟೀಸ್ ಮಾಡೋದು, ಅದು ಯಾವುದು ನನ್ನ ಕಡೆಯಿಂದ ಆಗದೆ ಇರಲಿ ಅಂತ ಅದನ್ನು ಕೂಡ ಮ್ಯಾನಿಫೆಸ್ಟ್ ಮಾಡ್ತೇನೆ. ನೆಕ್ಸ್ಟ್ ಸ್ಕಿನ್ ಕೇರ್, ಆದಷ್ಟು ನನ್ನ ಸ್ಕಿನ್ನ ಯಾವಾಗ್ಲೂ ಇದೇ ಥರ ಇರಲಿ ಅಂತಲೂ ಕೂಡ ಮ್ಯಾನಿಫೆಸ್ಟ್ ಮಾಡ್ತೀನಿ. ಸೊ ಏಜ್ ಆಗ್ತಾ ಆಗ್ತಾ ರಿಂಕಲ್ಸ್ ಬರೋದು, ಆಮೇಲೆ ಡಾರ್ಕ್ನೆಸ್ಸು, ಆಮೇಲೆ ಇದು ಏನಪ್ಪ ಕಣ್ಣತ್ರ ಎಲ್ಲ ಬ್ಲ್ಯಾಕ್ ಆಗೋದು, ಇದೆಲ್ಲ ಆಗ್ತಾ ಇರುತ್ತಲ್ವ, ಅದನ್ನೆಲ್ಲ ಅವಾಯ್ಡ್ ಮಾಡಿಕೊಂಡು ಇನ್ನಷ್ಟು ದಿನ ಇನ್ನೊಂದಷ್ಟು ಚಾರ್ನ ಬೆಳೆಸ್ಕೊಂಡು ಹ್ಯಾಪಿನೆಸ್ ಆಗಿದ್ರೆ ಅದೇ ತಾನಾಗೆ ಬರುತ್ತಂತೆ. ಸೊ ಸ್ಕಿನ್ ಕೇರ್ ಕೂಡ ಇಂಪಾರ್ಟೆಂಟು ನಮ್ಮ ಲೈಫಲ್ಲಿ. ಸೊ ಹಾಗಾಗಿ ಅದನ್ನು ಕೂಡ ನಾನು ಮ್ಯಾನಿಫೆಸ್ಟ್ ಮಾಡ್ತೀನಿ, ಇದೇ ಥರ ಇರಲಿ ಅಂತ. ಇನ್ನೂ ಮುಂದಿನ ವರ್ಷ ಅಲ್ಲ, ಆಚೆ ವರ್ಷ ಅಲ್ಲ, ಇನ್ನೂ ಒಂದಷ್ಟು ವರ್ಷಗಳು ಹೋದ್ರೂ ಇದೇ ಖುಷಿ ಖುಷಿಯಾಗಿ ಇಟ್ಟಿರ್ಲಪ್ಪ ಅಂತ ಅದನ್ನು ಕೂಡ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀನಿ. ಇಷ್ಟು ಮ್ಯಾನಿಫೆಸ್ಟೇಷನ್ನ ನಾನು ಈ ವರ್ಷ 2026ಗೆ ಇಷ್ಟು ಮ್ಯಾನಿಫೆಸ್ಟೇಷನ್ನ ಮಾಡಿದ್ದೀನಿ. ಅದು ಯಾವ್ಯಾವ್ದು ವರ್ಕ್ ಆಗುತ್ತೋ ಯಾವ್ಯಾವ್ದು ವರ್ಕ್ ಆಗಲ್ವೋ ಗೊತ್ತಿಲ್ಲ, ಎಲ್ಲದೂ ವರ್ಕ್ ಆಗುತ್ತೆ ಅಂತ ಈಗಲೇ ನಾನು ಬಿಲೀವ್ ಮಾಡ್ತಾ ಇದ್ದೀನಿ. ಸೊ ಎಲ್ಲದೂ ವರ್ಕ್ ಆಗಲಿ. ನೀವು ಯಾರೆಲ್ಲ ಮ್ಯಾನಿಫೆಸ್ಟ್ ಮಾಡಬೇಕು ಅಂತ ಇದ್ದೀರಾ, ಒಂದು ಪೀಸ್ಫುಲ್ ಆಗಿರೋ ಪ್ಲೇಸಲ್ಲಿ ಕೂತ್ಕೊಂಡು ನೀವು ಏನೇನೆಲ್ಲ ಮಾಡಬೇಕು ಅಂತ ಇದ್ದೀರಾ, ಗ್ರೋತ್ ಆಗಿರಲಿ, ನಿಮ್ಮ ಲೈಫ್ ಸಕ್ಸಸ್ ಆಗಿರಲಿ, ಹ್ಯಾಪಿನೆಸ್ ಆಗಿರಲಿ, ಲವ್ ಆಗಿರಲಿ, ಸ್ಕಿನ್ ಕೇರ್ ಆಗಿರಲಿ, ಮನಿ ಬಗ್ಗೆ ಆಗಿರಲಿ, ಒಂದು ಏನಾದರೂ ಒಂದು ಥಿಂಗ್ಸ್ ತೊಗೋಬೇಕು, ಮನೆ ತೊಗೋಬೇಕು ಅಂತ ಇದ್ದೀರಾ, ಒಂದು ಇಲ್ಲ ಸೈಟ್ ತೊಗೋಬೇಕು ಅಂತ ಇದ್ದೀರಾ, ಒಂದು ಜಾಗ ತೊಗೋಬೇಕು ಅಂತ ಇದ್ದೀರಾ, ಇಲ್ಲ ಆಕಸ್ಮಿಕವಾಗಿ ದುಡ್ಡು ಬರಬೇಕು ಅಂತ ಇದ್ದೀರಾ, ಎಲ್ಲದ್ರ ಬಗ್ಗೆನೂ ಮ್ಯಾನಿಫೆಸ್ಟ್ ಮಾಡ್ಬೋದು. ಮ್ಯಾನಿಫೆಸ್ಟ್ ಮಾಡೋದ್ರಿಂದ ಸಕ್ಸಸ್ ಅಂತೂ ನಿಜವಾಗ್ಲೂ ಆಗತ್ತೆ. ಸೊ ಆ್ಯಕ್ಚುಲಿ ನಾನು ಮೊದಲೇ ಹೇಳ್ದಂಗೆ ನಾನು ಮ್ಯಾನಿಫೆಸ್ಟೇಷನ್ನ ನಂಬೋದಕ್ಕೆ ಸ್ಟಾರ್ಟ್ ಮಾಡಿದ್ದೆ ನಾನು ಒಂದು ವರ್ಷದ ಹಿಂದೆಯಿಂದ. ಸೊ ನಾನು ಮಾಡಿದಂಥ ಮ್ಯಾನಿಫೆಸ್ಟೋ ನಿಜ, ನಾನು ಗೋಲ್ಡ್ ತೊಗೊಳ್ಳುವಾಗ ನನ್ನ ಹತ್ರ ದುಡ್ಡೇ ಇರಲಿಲ್ಲ, ಅದು ಯಾವ ಥರ ತೊಗೊಂಡೆ ಅಂತ ಗೊತ್ತಿಲ್ಲ. ಮ್ಯಾನಿಫೆಸ್ಟೇಷನ್ನ ಎಲ್ಲರೂ ಮಾಡಿ ಲೈಫಲ್ಲಿ ಸಕ್ಸಸ್ ಅನ್ನೋದನ್ನ ಕಾಣ್ಬೋದು. ಸೊ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೀವು ಕೂಡ ಮ್ಯಾನಿಫೆಸ್ಟೇಷನ್ನ ಮಾಡಿ ಸಕ್ಸಸ್ಸನ್ನು ಕಾಣಿ ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ, love you all, thank you so much. ನಿಮ್ಮೆಲ್ಲರಿಗೂ ನಿಮ್ಮ ಲೈಫಲ್ಲೂ ಕೂಡ manifestation ವರ್ಕ್ ಆಗಲಿ, ಎಲ್ಲರಿಗೂ ವರ್ಕ್ ಆಗುತ್ತೆ, ಇದನ್ನು ಖಂಡಿತವಾಗ್ಲೂ ಮಾಡಿ.